ಪ್ರೀತಿಯ ವಿದ್ಯಾರ್ಥಿಗಳೇ, ಇದನ್ನ ಒಂದು ವಿಶೇಷವಾಗಿರೋ ಚಟುವಟಿಕೆ ಮಾಡೋಣವಾ? ಆ ಚಟುವಟಿಕೆ ಯಾವುದಕ್ಕೆ ಸಂಬಂಧಿಸಿದ್ದು ಅಂತ ಒಂದೆರಡು ಪ್ರಶ್ನೆಗಳನ್ನು ಕೇಳ್ತೀನಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಗಣಿತದಲ್ಲಿ ಮೂರು ವಿಭಾಗಗಳಿದಾವೆ. ಗಣಿತದಲ್ಲಿ ಯಾವ್ಯಾವ್ದು ವಿಭಾಗಗಳಿದಾವೆ ಗೊತ್ತಿದೆಯಾ? ಹೇಳ್ತೀರಾ ನೋಡೋಣ. ಒಂದನೇದು ಅಂಕಗಣಿತ, ಎರಡನೇದು, ಮೂರನೇದು ಬೀಜಗಣಿತ. ಓಕೆ, ಸೊ ನಾನು ಈ ದಿನ ರೇಖಾಗಣಿತ ವಿಷಯವನ್ನ ತಗೋತೀನಿ. ರೇಖಾಗಣಿತ ಅಂದ ತಕ್ಷಣನೇ ರೇಖಾಗಣಿತದಲ್ಲಿ ಏನೇನು ನೋಡ್ತೀವಿ ನಾವು? ರೇಖಾಗಣಿತ ಅಂದ ತಕ್ಷಣ ನಿನ್ಗೆ ಅದ್ರೊಳಗೆ ಏನೇನು ಗೊತ್ತಾಗುತ್ತೆ? ಪ್ರಮೇಯಗಳು ಗೊತ್ತಾಗುತ್ತೆ. ಕೂತ್ಕೋ. ನಿನ್ಗೆ ಏನೇನು ಗೊತ್ತಾಗುತ್ತೆ? ರೇಖಾಚಿತ್ರಗಳು ಗೊತ್ತಾಗುತ್ತೆ. ನಿನ್ಗೆ ತ್ರಿಭುಜ ಗೊತ್ತಾಗುತ್ತೆ. ವಾವ್, ಕೂತ್ಕೋ. ನಿನ್ಗೆ ಚಿತ್ರಗಳು ಗೊತ್ತಾಗುತ್ತೆ. ಸೊ ನಿನ್ಗೇನ್ ಗೊತ್ತಾಗುತ್ತೆ ರೇಖಾಗಣಿತದಲ್ಲಿ?
ಎರಡು ಆಯಾಮದ ಚಿತ್ರಗಳು.
ಎರಡು ಆಯಾಮದ ಚಿತ್ರಗಳು ಗೊತ್ತಾಗ್ತವೆ.
ನಮಗೆ ಚಿತ್ರ ರೇಖಾಚಿತ್ರ.
ರೇಖಾಚಿತ್ರಗಳು ಗೊತ್ತಾಗುತ್ತೆ.
ಮೂಲ ಪರಿಕಲ್ಪನೆ.
ರೇಖಾಗಣಿತದ ಮೂಲ ಪರಿಕಲ್ಪನೆಗಳು. ಗುಡ್. ನಿನ್ಗೆ ಸಮತಲಾಕೃತಿಗಳ ಬಗ್ಗೆ ಗೊತ್ತಾಗುತ್ತೆ.
ಸಮತಲಾಕೃತಿಗಳ.
ಓಕೆ, ನಾವು ರೇಖಾಗಣಿತ ಅಂದ ತಕ್ಷಣನೇ ರೇಖಾಗಣಿತದಲ್ಲಿ ಸಾಕಷ್ಟು ಅಂಶಗಳ ಬಗ್ಗೆ ತಿಳ್ಕೊತೀವಿ. ಸ್ವಯಂ ಸಿದ್ಧಗಳ ಬಗ್ಗೆ ತಿಳ್ಕೊತೀವಿ, ಆಧಾರ ಪ್ರತಿಜ್ಞೆಗಳ ಬಗ್ಗೆ ತಿಳ್ಕೊತೀವಿ, ಪ್ರಮೇಯಗಳ ಬಗ್ಗೆ ತಿಳ್ಕೊತೀವಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಗೆ ರೇಖಾಕೃತಿಗಳ ಬಗ್ಗೆ ಪರಿಚಯ ಆಗುತ್ತೆ, ಹೌದಾ? ಸೊ ಅಂತ ರೇಖಾಕೃತಿಗಳಲ್ಲಿ ಯಾವ್ಯಾವ ತರದ ರೇಖಾಕೃತಿಗಳು ನಿಮ್ಗೆ ಈಗ ಆಲ್ರೆಡಿ ಗೊತ್ತಿದೆ? ಎಂತೆಂತ ಸಮತಲಾಕೃತಿಗಳ ಪರಿಚಯ ಇದೆ, ಮತ್ತೆ ಘನಾಕೃತಿಗಳ ಪರಿಚಯ ಕೂಡ ಇದೆ. ಸೊ ಈ ದಿನ ನಾನು ಸಮತಲಾಕೃತಿಗಳ ಬಗ್ಗೆ ನಾನೊಂದು ಚಟುವಟಿಕೆ ಮಾಡಿಸ್ತೀನಿ. ಓಕೆ, ಸಮತಲಾಕೃತಿಗಳು ಅಂತ ಕರೆದ್ರಿ. ಸಮತಲಾಕೃತಿಗಳನ್ನ ಯಾವನ್ನ ನಾವು ಸಮತಲಾಕೃತಿಗಳು ಅಂತ ಕರಿತೀವಿ? ಎರಡು ಆಯಾಮದ ಆಕೃತಿಗಳನ್ನ ನಾವೇನಂತ ಕರಿತೀವಿ? ಎರಡು ಆಯಾಮದ ಆಕೃತಿಗಳು ಯಾವ್ಯಾವದು? ಎರಡು ಆಯಾಮ ಅಂದ್ರೆ ಹೌದಲ್ಲ, ಉದ್ದ ಮತ್ತು ಅಗಲ. ಉದ್ದ ಮತ್ತು ಅಗಲಗಳನ್ನ ಹೊಂದಿರತಕ್ಕಂತ ರೇಖಾಕೃತಿಗಳನ್ನ ನಾವು ಎರಡು ಆಯಾಮದ ಆಕೃತಿಗಳು ಅಂತ ಕರಿತೀವಿ. ಅವನ್ನ ಸಮತಲಾಕೃತಿಗಳು ಅಂತ ಕರಿತೀವಿ. ಸೊ ಅದಕ್ಕೆ ಉದಾಹರಣೆಗಳನ್ನ ನಾನೀಗ ಹೇಳ್ಬೋದು ಬಾಯ್ಬಿಟ್ಟು, ಆದ್ರೆ ಹೇಳೋದ್ ಬೇಡ. ಒಬ್ರನ್ನ ಕರಿಯೋಣ, ಅವ್ರ ಬೆನ್ನಿಂದೆ ನಾವು ಆ ಒಂದು ರೇಖಾಕೃತಿದು ಚಿತ್ರ ಬಿಡ್ಸೋಣ. ಅದು ಯಾವುದು ಅಂತ ಗುರುತಿಸಿದ್ರೆ ಅದು ಸಮತಲಾಕೃತಿಗಳಿಗೆ ಉದಾಹರಣೆಗಳು. ಡನ್. ಈಗ ಈ ಎರಡು ಆಯಾಮದ ಆಕೃತಿಗಳನ್ನ ಗುರುತಿಸೋದಕ್ಕೆ ಈ ಚಟುವಟಿಕೆ ಮಾಡ್ಲಿಕ್ಕೆ ನಾನು ಪ್ರಭನ್ ಕರಿತೀನಿ. ಪ್ರಭನ್ ಜೊತೆಗೆ ಮಧುನ್ ಕರಿತೀನಿ. ಬನ್ನಿ. ನೀನು ರೇಖಾ ಚಿತ್ರನ ಗುರುತಿಸ್ತೀಯಾ? ನೀನು ರೇಖಾ ಚಿತ್ರನ ಬರೀತೀಯಾ? ಹಾಗಾದ್ರೆ ನಾನು ನಿನ್ ಕಿವಿ ಒಳಗೆ ಹೇಳ್ತೀನಿ ಅವಳಿಗೆ ಯಾವ ರೇಖಾ ಚಿತ್ರ ಬರಿ ಅಂತ ಹೇಳ್ಬಿಟ್ಟು, ನೀನ್ ಆ ರೇಖಾ ಚಿತ್ರನ ಗುರುತಿಸ್ತೀಯ. ಓಕೆ, ಬಾ ನಿಂತ್ಕೊ, ಎಲ್ರಿಗೂ ಕಾಣಂಗೆ. ಈ ಕಡೆ ತಿರ್ಗಿ, ಹಿಂಗ್ ಹಿಂಗ್ ತಿರ್ಗಿ. ಬಾ ನೀನ್ ಈ ಕಡೆ.
ಸ್ಟಾರ್ಟ್. ಹಾ, ಗೊತ್ತಾಯ್ತಾ ಅವಳು ಬರ್ದಿದ್ದೇನು ಅಂತ? ತಿರ್ಗ. ಹಾಂ ಹಾಂ ಹೇಳು.
ವೃತ್ತ.
ವೃತ್ತನ ನೀನು ಬರ್ದಿದ್ದು? ವೃತ್ತನ ಸರಿಯಾದ. ಈಗ ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಬರ್ತೀರಾ? ಯಾರಾದ್ರೂ ಇಬ್ರು ಬನ್ನಿ. ಬರೋ ದಿಲೀಪ, ಬಾ. ನೀನ್ ಬಾ ನಂದೀಶ, ಬಾ. ನೀನು ರೇಖಾಚಿತ್ರನ ಅವನ ಬೆನ್ ಮೇಲೆ ಬರಿಬೇಕು. ನೀನು ಯಾವ್ದು ಬರಿಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಓಕೆ, ನಿಂತ್ಕೊ ಇಲ್ಲಿ. ಏ, ನಿಮ್ಮ ಫ್ರೆಂಡಿಗೆ ಬರೀತಾನೀಗ, ಅವನನ್ನು ನೋಡಿ. ಹ್ಞೂ ಹ್ಞೂ ಹಾಂ, ಯಾವ್ದವನು ರೇಖಾಚಿತ್ರ ಬರ್ದಿದ್ದು? ಈ ಕಡೆ ತಿರ್ಕೊ. ಚೌಕ ಬರದ್ನಾ? ತಪ್ಪಾಗ್ಬಿಟ್ಟೈತೆ ನಿಂದು. ಹಾಂ, ಇಲ್ಲಿ ಯಾರೋ ಹೇಳ್ಕೊಟ್ರು. ಹಾಂ, ನಿನ್ ಬೆನ್ ಮೇಲೆ ಅವ್ನು ಬರ್ದಿದ್ದು ರೇಖಾಕೃತಿ ಯಾವ್ದದು? ತ್ರಿಭುಜ. ಅವ್ನು ಎಷ್ಟು ಸತಿ ಕೈ ಗೆರೆ ಹೇಳ್ದ ಹಿಂಗೆ? ಮೂರ್ ಸಾರಿ. ಮೂರ್ ಸಾರಿ ಬಾಹುಗಳಿದಾವೆ. ಮೂರ್ ಬಾಹುಗಳಿದಾವೆ ಅಂದ್ರೆ ಅದು ಯಾವ ರೇಖಾಕೃತಿ? ತ್ರಿಭುಜ. ಸರಿ, ಕೂತ್ಕೋ. ಹಾ, ಮತ್ತೆ ಇನ್ನು ಈಗ ನೀನು ಈ ಚಟುವಟಿಕೆ ಮಾಡ್ತೀಯಾ? ನೀನು ರೇಖಾಕೃತಿಯನ್ನ ಇವಳ ಬೆನ್ ಮೇಲೆ ಬರಿ. ನೀನು ಅವಳು ಬರ್ದಂಥ ರೇಖಾಕೃತಿ ಯಾವುದು ಅಂತ ಗುರುತಿಸ್ಬೇಕು. ಓಕೆ, ಸೊ ನೀ ಈ ಕಡೆ ತಿರ್ಕೊ. ನಿನಗೆ ಸಮತಲಾಕೃತಿಗಳಲ್ಲಿ ಯಾವ ಸಮತಲಾಕೃತಿ ಇಷ್ಟ ಇದೆಯೋ ಅದನ್ನ ಇವಳ ಬೆನ್ ಮೇಲೆ ಬರಿ. ನಿಧಾನಕ್ಕೆ ಬರಿ. ಹ್ಮ್ ಹ್ಮ್
ಸಾಯತು.
ಆಯ್ತಾ ಬರದ್ಲಾ? ನಿನ್ಗೆ ಹೆಂಗ್ ಗೊತ್ತಾಯ್ತು ಅದು ಆಯತ ಬರದ್ಲ ಅವಳು ಅಂತ?
ಬೆನ್ನು.
ಅದೇ ಬೆನ್ ಮೇಲೆ ಹೆಂಗ್ ಬರ್ದ್ಲ ಅವಳು? ಬರದ್ಲು, ಅವಳು ಬರ್ದಿದ ತಕ್ಷಣ ಇದು ಆಯತ ಅಂತ ಹೆಂಗ್ ಗೊತ್ತಾಯ್ತು ನಿನ್ಗೆ?
ಅದನ್ನ ಬರೆದ್ರೆ ಅದು ಆ ಥರ ನಾಲ್ಕು ಭಾವಗಳು ಬರೆದ್ರೆ ಅದು.
ಹಾ, ನಾಲ್ಕು ಬಾಹುಗಳು ಬರೆದ್ರೆ ಅದು ಆಯತನೇ ಅಂತ ಅಲ್ಲ. ನಾಲ್ಕು ಬಾಹುಗಳನ್ನು ಬರೆದ್ರೆ ಅದು ಯಾವ್ದಪ್ಪ ಅದು? ಚೌಕನೇ ಅಂತ ಅಲ್ಲ, ವಜ್ರಾಕೃತಿ ಅಂತಾನೂ ಅಲ್ಲ, ಚತುರ್ಭುಜ. ಚತುರ್ಭುಜದಲ್ಲಿ ಯಾವುದೋ ಒಂದು ವಿಧ ಇರ್ಬೋದು. ನಿನ್ಗೆ ಆಯತ ಅಂತಾನೆ ಹೆಂಗ್ ಗೊತ್ತಾಯ್ತು?
ಅದನ್ನ ಆಲಿಸಿ ಎರಡು ಬಾಹುಗಳನ್ನು ಉದ್ದ ಬರೆದ್ಲು.
ಎರಡು ಬಾಹುಗಳನ್ನ ಉದ್ದಕ್ಕೆ ಬರದ್ಲು. ಹಾ.
ಎರಡು ಬಾಹುಗಳನ್ನು ಸಣ್ಣ.
ಸ್ವಲ್ಪ ಸಣ್ಣದಾಗಿ ಬರದ್ಲು. ಆಯ್ತಾ? ಯಾವ ಎರಡು ಬಾಹುಗಳನ್ನ ಉದ್ದಕ್ಕೆ ಬರದ್ಲು ಅಂತ ನಿನ್ಗನ್ನಿಸ್ತು?
ಮ್ಯಾಗ ಮೇಲೆ ಇರೋದು, ಕೆಳಗೆ ಇರೋದು.
ಹಾ. ಉದ್ದ ಇತ್ತು. ಹಾ, ಆ ಕಡೆ ಈ ಕಡೆ ಇರೋದು.
ಸಣ್ಣ.
ಇದರಿಂದ ಏನ್ ಗೊತ್ತಾಯ್ತು ನಿನಗೆ?
ಆಯತ.
ಆಯ್ತಾ ಅಂದ್ರೆ ಏನ್ ಹಂಗಾದ್ರೆ?
ಆಯತ ಎರಡು ಬಾಹುಗಳು ಸಮವಾಗಿರುತ್ತೆ.
ಎರಡು ಬಾಹುಗಳ ಹಂಗಾದ್ರೆ ಈ ಬಾಹು ಈ ಬಾಹುನ? ಯಾವ ಎರಡು ಬಾಹುಗಳು?
ಮೇಲಿದು ಕೆಳಗಿನ.
ಮೇಲಿಂದು ಕೆಳಗಿಲ್ದು ಅಂತ ಅಂದ್ರೆ ಇವನ್ ಎಂತ ಬಾಹುಗಳು ಅಂತ ಕರಿತೀವಿ?
ಸಮ.
ಏನಂತೀವಿ? ಅಭಿಮುಖ ಬಾಹುಗಳು. ಸೊ ಅಭಿಮುಖ ಬಾಹುಗಳು ಸಮ ಇದ್ರೆ ಅದನ್ನ ಎಂತ ಚತುರ್ಭುಜ ಅಂತೀವಿ ನಾವು? ಆಯತ ಅಂತ ಕರಿತೀವಿ. ಗುಡ್, ಕುತ್ಕೋ. ವಿನಾಯಕ ಬಂದಿದ್ದಾನೆ, ನಿಮ್ ಫ್ರೆಂಡ್. ಅವನಿಗೆ ನಾನು ಒಂದು ರೇಖಾಚಿತ್ರನ ಬರಿತೀನಿ. ಎರಡು ಆಯಾಮದ ಆಕೃತಿ ಇರ್ತಕ್ಕಂಥ ಒಂದು ರೇಖಾಚಿತ್ರ. ಅದನ್ನ ವಿನಾಯಕ ಗುರುತಿಸ್ಬೇಕು. ಗುರುತಿಸ್ತೀಯಾ? ಓಕೆ, ಸರಿ, ತಿರುಗಿ. ಸೊ ನೋಡಿ, ವಿನಾಯಕನ್ ಬೆನ್ ಮೇಲೆ ನಾನು ಬರೀತಕ್ಕಂಥ, ನಿಮಗೆ ಕಾಣಿಸೋದಿಲ್ವಾ? ಓಕೆ, ಹಿಂಗ್ ನಿಂತ್ಕೊಳ್ಳಪ್ಪ. ಇವಾಗ ಕಾಣಿಸುತ್ತಾ? ನೋಡ್ತೀರಾ? ಈಗ ನಾನು ವಿನಾಯಕನ್ ಬೆನ್ ಮೇಲೆ ಬರೀತಕ್ಕಂಥ ರೇಖಾಚಿತ್ರ ನೀಟಾಗಿ ಗಮನಿಸ್ಕೊಳ್ಳಿ. ಹಾ, ಇನ್ನೊಂದ್ಸರಿ ಬರೀಲ್ಲ, ಇನ್ನೊಂದ್ಸರಿ ಬರೀಲ್ಲ. ವಿನಾಯಕನ್ ಬೆನ್ ಮೇಲೆ ಬರಿತಾ ಇರ್ತಕ್ಕಂಥ ರೇಖಾಚಿತ್ರ. ಹಾ, ವೃತ್ತ ನಾನು ಬರ್ದಿದ್ದು ಈ ಕಡೆ ತಿರ್ಕೊ. ನಾನು ಬರ್ದಿದ್ದ ರೇಖಾಚಿತ್ರ ಯಾವುದು? ವೃತ್ತ. ನೀವು ವಿನಾಯಕಂದು ಉತ್ತರ ವೃತ್ತ. ಒಪ್ಕೋತೀರಾ? ಯಾರು ಒಪ್ಕೋತೀರಾ ಇದು ವೃತ್ತ ಅಂತ? ವೃತ್ತ ಅಲ್ಲ. ಈ ಕಡೆ ವೃತ್ತ ಅಲ್ಲ. ಮಾತಾಡದೇ ಇರೋರು ವೃತ್ತ ಅಂತನಾ? ಅಥವಾ ಇನ್ನೂ ಒಂದಷ್ಟು ಡೌಟ್ ಇದೆ ನಿಮ್ಗೆ ಅದು ವೃತ್ತನ ಯಾವ್ದಂತ. ಸೊ ಯಾವ್ದು ಬರ್ದಿದ್ ನಾನು ಹಂಗಾದ್ರೆ? ಅಂಡಾಕಾರ. ನಾನು ವೃತ್ತ ಅಲ್ಲ ಬರ್ದಿದ್ದು, ಉದ್ದುದ್ದಕ್ಕಿತ್ತದು, ಮೊಟ್ಟೆ ಆಕಾರ ಇತ್ತದು. ಓಕೆ, ಸೊ ಆ ಆಕಾರದ ಆಕೃತಿಯನ್ನ ನಾವೇನಂತ ಕರಿತೀವಿ? ವೃತ್ತ ಅಂದ್ರೆ ಎಲ್ಲ ಕೇಂದ್ರ ಬಿಂದುವಿನಿಂದ ಸಮದೂರದಲ್ಲಿರ್ಬೇಕು. ನಾನು ಹಿಂಗ್ ಹಾಕಿದ್ದು, ನಿನ್ ಬೆನ್ನಿಗೆ ಉದ್ದುದಕ್ಕೆ ಬರ್ದಿದ್ದು. ಸೊ ಹಾಗಾಗಿ ನಾನು ಬರ್ದಿದ್ದು ಒಂದು ಸಮತಲ ಆಕೃತಿ ಯಾವ್ದದು? ಅಂಡಾಕಾರ, ಎಲಿಪ್ಸ್ ಅಂತ ಕರಿತೀವಿ ನಾವು ಇದನ್ನ ಇಂಗ್ಲಿಷ್. ಓಕೆ, ಗೊತ್ತಾಯ್ತಾ ಮಕ್ಕಳೇ? ಕೂತ್ಕೊಬನ್ನಿ. ಸೊ ಈ ತರ ನಾವು ಬುನಾದಿ ಸಾಮರ್ಥ್ಯದಲ್ಲಿ FLN ನಲ್ಲಿ ಆರಂಭಿಕ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಕಲಿಕಾಫಲ 14. ಕಲಿಕಾಫಲ 14 ಏನ್ ಹೇಳುತ್ತಪ್ಪ ಅಂತಂದ್ರೆ, ಎರಡು ಆಯಾಮದ ಆಕೃತಿಗಳಾಗಿರ್ತಕ್ಕಂತಹ ತ್ರಿಭುಜ, ಆಯತ, ಅಂಡಾಕಾರ, ವೃತ್ತ ಹಾಗೆ ಚತುರ್ಭುಜದ ಎಲ್ಲ ವಿಧಗಳು, ಇವುಗಳನ್ನ ಗುರುತಿಸುವುದು. ಇದು ಕಲಿಕಾಫಲ 14. ಸೊ ಈ ಒಂದು ಚಟುವಟಿಕೆಯನ್ನ ನಾವು ಸ್ನೇಹಿತರ ಬೆನ್ನ ಮೇಲೆ ಬರೆಯೋದ್ರ ಮುಖಾಂತರ, ಆ ಆಕೃತಿಗಳನ್ನ ಗುರುತಿಸೋದ್ರ ಮುಖಾಂತರ ಈ ಒಂದು ಚಟುವಟಿಕೆಯನ್ನ ಮಾಡಿದ್ವಿ. ಎಲ್ರಿಗೂ ಅರ್ಥ ಆಯ್ತಾ? ಗೊತ್ತಾಯ್ತು ಅನ್ಕೊಂತೀನಿ. ಸೊ ಎಲ್ಲರೂ ಒಂದು ಚಪ್ಪಾಳೆ ಹೊಡೀರಿ.
ಬುನಾದಿ ಸಾಮರ್ಥ್ಯದಲ್ಲಿ ಆರಂಭಿಕ ಸಂಖ್ಯಾಜ್ಞಾನ 14ನ್ನು ಅರ್ಥ ಮಾಡಿಕೊಳ್ಳೋದಕ್ಕೋಸ್ಕರ ನಮ್ಮ ವಿದ್ಯಾರ್ಥಿಗಳು ಮನೆಯಲ್ಲಿ ರೊಟ್ಟಿ ಮಾಡಿಬಿಟ್ಟು ರೊಟ್ಟಿಯಲ್ಲಿ ವಿಧ ವಿಧದ ಬೇರೆ ಬೇರೆ ಆಕಾರವುಳ್ಳ ಆಕೃತಿಗಳನ್ನು ಕಟ್ ಮಾಡಿಕೊಂಡು ತೊಗೊಂಬಂದಿದ್ದಾರೆ. ಹಾಗೆ ನಿತ್ಯ ಜೀವನದಲ್ಲಿ ಸಿಗ್ತಕ್ಕಂಥ ಸಾಕಷ್ಟು ತಿಂಡಿ ತಿನಿಸುಗಳನ್ನು ಸಹ ತೊಗೊಂಬಂದಿದ್ದಾರೆ. ಈ ಆಕೃತಿಗಳನ್ನು ಬಳಸ್ಕೊಂಡು ಈ ದಿನ ನಾವು ಕಲಿಕಾಫಲ 14ನ್ನು ನೋಡೋಣ.
ಪ್ರೀತಿಯ ವಿದ್ಯಾರ್ಥಿಗಳೇ, ಆರಂಭಿಕ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಕಲಿಕಾಫಲ 14ರಲ್ಲಿ ನಿನ್ನೆ ಒಂದು ಚಟುವಟಿಕೆ ಮಾಡಿದ್ವಿ ನಾವು. ನಿಮ್ಮ ಸ್ನೇಹಿತರ ಬೆನ್ನ ಮೇಲೆ ನೀವೇನ್ ಮಾಡ್ಬೇಕಾಗಿತ್ತು, ಒಂದು ಆಕೃತಿಯನ್ನ ನೀವು ಬರಿಬೇಕಾಗಿತ್ತು. ನಿಮ್ಮ ಫ್ರೆಂಡ್ ಅದನ್ನ ಏನ್ ಮಾಡ್ಬೇಕಾಗಿತ್ತು, ಆ ಆಕೃತಿ ಯಾವುದು ಅಂತ ಗುರುತಿಸ್ಬೇಕಾಗಿತ್ತು. ಸೊ ಅದಕ್ಕೆ ಪೂರಕವಾಗಿ ಕಲಿಕಾಫಲ 14ಕ್ಕೆ ಇವತ್ತು ಇನ್ನೊಂದು ಹೊಸ ಚಟುವಟಿಕೆಯೊಂದಿಗೆ ನಾವಿವತ್ತು ತರಗತಿಗೆ ಬಂದಿದ್ದೀವಿ. ಆ ಹೊಸ ಚಟುವಟಿಕೆ ಯಾವುದು ಅಂತ ನೋಡೋಣ. ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ ತರ ಅದು ಆಟ ಆಡಬೇಕು ಆ ಚಟುವಟಿಕೆ ಒಳಗೆ ಅಂತ. ಅದ್ರ ಪ್ರಕಾರ ನೀವು ಇಲ್ಲಿ ಭಾಗವಹಿಸಬೇಕು. ಸೊ ಈಗ ಇಲ್ಲಿ ನಾನು ಒಂದಷ್ಟು ಎರಡು ಆಯಾಮದ ಆಕೃತಿಗಳನ್ನ ಜೋಡಿಸಿಟ್ಟಿದ್ದೀನಿ ಇಲ್ಲಿ. ಓಕೆ, ಅದು ಯಾವುದು ಅಂತ ನಾನು ಹೇಳೋದಿಲ್ಲ. ಸೊ ನಿಮಗೀಗ ನಾನು ಒಂದು ನಿಮ್ದು ಬಡ್ಡಿ ಪೇರಿಂಗ್ ಇದೆಯಲ್ಲ, ಸೊ ಬೆಂಚ್ ಲೀಡರ್ಗಳು ಅಂತ ನೀವು ಇದ್ದೀರಲ್ಲ, ಒಂದೊಂದು ಟೀಮ್ನ ನಾನು ಕರಿತೀನಿ. ಬೆಂಚ್ ಲೀಡರ್ ಬರಬೇಕು, ಬಡ್ಡಿ ಪೇರಿಂಗ್ ಅಲ್ಲಿ ಇರ್ತಕ್ಕಂಥ ಲೀಡರ್ ಬರಬೇಕು, ಅವ್ರ ಜೊತೆಗೆ ಇನ್ನೊಬ್ರು ಸಹಪಾಠಿಯನ್ನ ಅವರು ಪೇರ್ ಆಗಿರ್ತಕ್ಕಂಥವ್ರನ್ನ ಕರ್ಕೊಂಡ್ ಬರ್ಬೇಕು. ಇಲ್ಲಿ ಒಂದು ಬಟ್ಟೆ ಇಟ್ಟಿದ್ದೀನಿ, ಆ ಬಟ್ಟೆನ ಕಣ್ಣಿಗೆ ಕಟ್ಟಬೇಕು. ಕಟ್ಬಿಟ್ಟು ಅವ್ರೇನ್ ಮಾಡ್ಬೇಕು, ಒಂದು ಆಕೃತಿಯನ್ನ ಇದ್ರೊಳಗೆ ಯಾವ್ದಿದೆಯೋ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೋಬೇಕು. ಆಕೃತಿಯನ್ನ ಮುಟ್ಟಿ ನೋಡೋದ್ರ ಮುಖಾಂತರ ಈ ಆಕೃತಿ ಯಾವುದು ಅಂತ ಅದ್ರ ಹೆಸರನ್ನ ಹೇಳ್ಬೇಕಾಗತ್ತೆ. ಆಟ ಆಡೋಣ? ಗೊತ್ತಾಗುತ್ತಲ್ಲ ಇದು ಆಟ ಆಡೋದು? ಎರಡು ಆಯಾಮದ ಆಕೃತಿಗಳು, ಸಮತಲ ಆಕೃತಿಗಳು, ಅವುಗಳಲ್ಲಿ ಎಷ್ಟು ಬಾಹುಗಳಿದಾವೆ ಅನ್ನೋದನ್ನ ಆಧಾರವಾಗಿಟ್ಕೊಂಡು ಈ ಆಕೃತಿಯ ಹೆಸರು ಏನು ಅಂತ ನಾವು ಹೇಳ್ಬೇಕು. ಆಟ ಆಡೋಣವಾ? ಈ ಚಟುವಟಿಕೆಯನ್ನ, ಈ ಆಕ್ಟಿವಿಟಿಲಿ ಈ ಆಟ ಆಡ್ಲಿಕ್ಕೆ ನಾನು ಕರಿತಾ ಇರ್ತಕ್ಕಂಥ ಮೊದಲನೇ ಬಡ್ಡಿ ಪೇರಿಂಗು ಅನು ಖಂಡರಾಯನಹಳ್ಳಿ ಮತ್ತು ಟೀಮ್. ಬನ್ನಿ. ಈಗ ಇದ್ರಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಕೊಳ್ಳೋರು ಯಾರು? ಆಕೃತಿಯನ್ನ ಗುರುತಿಸೋದು ಯಾರು? ಚಂದ್ರಿಕಾ. ನೀನು ಬಟ್ಟೆ ಕಟ್ತೀಯಾ? ಓಕೆ ಬಾ. ತಗೋ. ಸೊ ನೀಟಾಗೆ ಕಟ್. ಕಟ್. ಸೊ ಈಗ ಚಂದ್ರಿಕನ್ಗೆ ನಾವು ಕಣ್ಣಿಗೆ ಬಟ್ಟೆ ಕಟ್ಟಿದೀವಿ. ಇದೆಷ್ಟಿದು? ಒಂದು. ಓಕೆ, ಚೆನ್ನಾಗಿ ಕಾಣಿಸ್ತಾ ಇದೆ ಕಣ್ಣು, ಹೌದಲ್ಲ? ನೋಡಿ ಚಂದ್ರಿಕಾ, ನೋಡು, ಮುಟ್ಟು, ಇಲ್ಲೆಲ್ಲ ಆಕೃತಿಗಳಿದಾವೆ. ಓಕೆ, ಗೊತ್ತಾಗ್ತಾ ಇದೆಯಾ? ಮುಟ್ಟು. ಮುಟ್ಟು. ನಿನ್ಗೀಗ ಎಲ್ಲಿ ಇರ್ತಕ್ಕಂಥ ಆಕೃತಿ ಇಲ್ಲೂ ಒಂದಿದೆ ನೋಡಿ, ಏನೇನೋ ಇದಾವೆ. ಓಕೆ, ನಿನ್ಗೆ ಯಾವ ಆಕೃತಿ ಬೇಕೋ ಅದನ್ನ ತಗೋ, ತಗೋ. ಅದ್ರಲ್ಲಿ ತಗೊಂಡ್ಯಾ? ನೋಡು, ಅದು ಯಾವ ಆಕೃತಿ ಅಂತ ಗುರುತಿಸು.
ಮಿಸ್, ಇದೊಂದು ತ್ರಿಭುಜ.
ತ್ರಿಭುಜ. ಹೊಡೀರಿ ಚಪ್ಪಾಳೆ. ಹೆಂಗ್ ಗೊತ್ತಾಯ್ತು ನಿನ್ಗಿದು ತ್ರಿಭುಜ ಅಂತ?
ಮಿಸ್, ಇದರೊಳಗೆ ಮೂರು ಬಾಹು.
ಮೂರು ಬಾಹುಗಳಿದಾವೆ. ಓಕೆ, ನೀನ್ ಹೇಳಿರೋದು ಸರಿನಾ ತಪ್ಪು ಅಂತ ನೋಡ್ಕೊಂತೀಯಾ? ಕಣ್ ಬಿಚ್ಚು. ಏನಿದು? ತ್ರಿಭುಜ. ಸಮತಲಾಕೃತಿಗಳಲ್ಲಿ ಇದು ಅತ್ಯಂತ ಚಿಕ್ಕ ಸಮತಲಾಕೃತಿ. ತ್ರಿಭುಜದಲ್ಲಿ ಎಷ್ಟು ಬಾಹುಗಳಿದಾವೆ? ಎಷ್ಟು ಶೃಂಗಬಿಂದುಗಳಿದಾವೆ? ಎಷ್ಟು ಕೋನಗಳಿದಾವೆ? ಒಂದು ತ್ರಿಭುಜದಲ್ಲಿ ಎಷ್ಟು ಕರ್ಣಗಳನ್ನ ಎಳಿಬಹುದು? ಕರ್ಣಗಳು ಅನುಕ್ರಮವಲ್ಲದ ಶೃಂಗಬಿಂದುಗಳನ್ನ ಸೇರಿಸ್ತಕ್ಕಂಥ ರೇಖಾಖಂಡ. ಕರ್ಣಗಳನ್ನ ಎಷ್ಟು ಎಳಿಯಕ್ ಸಾಧ್ಯ ಇದೆ? ಒಂದ. ಯಾವುದು? ಎಲ್ಲಿಂದ ಎಳಿಬೋದು? ಮೂರು ಎಳಿಬೋದಾ? ಮೂರು ಕರ್ಣಗಳನ್ನ ಎಲ್ಲಿಂದ ಎಲ್ಲಿಗೆ ಎಳಿಯೋಣ? ಇದು ಶೃಂಗಬಿಂದು. ಅನುಕ್ರಮವಲ್ಲದ್ದು ಅಂದ್ರೆ ಇದು ಅನುಕ್ರಮವಲ್ಲನ? ಇದು ಅನುಕ್ರಮ ಪಕ್ಕದ ಅಥವಾ ದೂರ ಇರೋದಾ? ಎಷ್ಟು ಕರ್ಣಗಳು ಎಳಿಬೋದು ಹಂಗಾದ್ರೆ ನಾನು? ಒಂದ, ಎರಡು. ಸೃಷ್ಟಿ ಏನೋ ಹೇಳ್ತಾ ಇದ್ದಾಳೆ. ಕರ್ಣ ಅಂದ್ರೆ ಫಸ್ಟ್ ಡೆಫಿನೇಷನ್ ಏನಪ್ಪಾ ಅಂದ್ರೆ ಅನುಕ್ರಮವಲ್ಲದ ಶೃಂಗಬಿಂದುಗಳು, ಪಕ್ಕ ಪಕ್ಕ ಇರಬಾರ್ದು ಶೃಂಗಬಿಂದುಗಳು, ಪಕ್ಕದಲ್ಲಿ ಇಲ್ಲದೆ ಇರ್ತಕ್ಕಂಥ ಶೃಂಗಬಿಂದುವಿಗೆ ಎಳಿಬೇಕು. ಈಗ ಇದು ಈ ಶೃಂಗಬಿಂದು ಇಟ್ಕೊಂಡ್ರೆ ನಾನು ಈ ಶೃಂಗಬಿಂದುವಿಂದ ಇದಕ್ಕೆ ಎಳಿಬಾರ್ದು, ಇದರಿಂದ ಇದಕ್ಕೂ ಎಳಿಬಾರ್ದು, ಬೇರೆ ಯಾವ್ದೋ ಶೃಂಗಬಿಂದುವಿಗೆ ಎಳಿಬೇಕು. ತ್ರಿಭುಜದಲ್ಲಿ ಬೇರೆ ಇನ್ಯಾವುದೋ ಶೃಂಗಬಿಂದು ಸಿಗುತ್ತಾ? ಹಾಗಾದ್ರೆ ಕರ್ಣ ಎಳೆದ್ರೆ ನಾನು ಸಾಧ್ಯ ಇದೆಯಾ? ಒಂದು ತ್ರಿಭುಜದಲ್ಲಿ ಕರ್ಣಗಳನ್ನ ಎಷ್ಟು ಎಳಿಯಕ್ ಸಾಧ್ಯ ಇದೆ ಹೇಳಿ? ಒಂದು ಎಳೆಯೋದಕ್ಕಾಗಲ್ಲ. ಕರ್ಣಗಳ ಸಂಖ್ಯೆ ತ್ರಿಭುಜದಲ್ಲಿ ಬರೋದಿಲ್ಲ. ಸೊ ನೀವು ಅವಾಗ್ಲೇ ಒಂದಂದ್ರಿ, ಎರಡಂದ್ರಿ, ಮೂರಂದ್ರಿ, ತಪ್ಪಲ್ವಾ? ಸೊ ಕರ್ಣ ಅಂದ್ರೆ ಅನುಕ್ರಮವಲ್ಲದ ಶೃಂಗಬಿಂದುಗಳನ್ನ ಸೇರಿಸು. ನೀನ್ ಏನಾದ್ರೂ ಇಲ್ಲಿಂದ ಇಲ್ಲಿಗೆ ಎಳೆದೆ ಅಂದ್ರೆ ಇದು ಅಕ್ಕಪಕ್ಕ ಇರೋ ಶೃಂಗಬಿಂದು, ಅವಾಗ ಇದು ಏನಾಗುತ್ತೆ? ಇದು ಬಾಹು ಆಗುತ್ತೆ. ಇದೇನಾಗುತ್ತೆ? ಇದು ಕೂಡ ಬಾಹು. ಇದೇನಿದು? ಇದು ಕೂಡ ಬಾಹು ಆಗುತ್ತೆ. ಸೊ ಹಾಗಾಗಿ ಒಂದು ತ್ರಿಭುಜದಲ್ಲಿ ಕರ್ಣಗಳನ್ನ ಎಳೆಯೋದಕ್ಕೆ ಸಾಧ್ಯ ಇಲ್ಲ. ಓಕೆ, ಸೊ ಮತ್ತೊಮ್ಮೆ ಅನು ಮತ್ತೆ ಚಂದ್ರಿಕನ್ ಟೀಮ್ಗೆ ಒಂದು ಚಪ್ಪಾಳೆ ಹೊಡೀರಿ ಎಲ್ರು. ಸೊ ಈಗ ಅನು ಟೀಮ್ ಚೆನ್ನಾಗಿ ಹೇಳಿದ್ರು. ಸೊ ಈಗ ಮತ್ತೊಂದು ಟೀಮ್ ಕಡೆ ಕರೆಯೋಣ, ನಮ್ಮ ಈ ಕಡೆ ಗಂಡು ಮಕ್ಕಳನ್ನ ಕರೆಯೋಣ. ಸೊ ಈಗ ಬಡ್ಡಿ ಪೈರಿಂಗ್ ಅಲ್ಲಿ ಯಾರು ಬರ್ತೀರಾ? ಯಾರು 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 ಯಾರು? ಸಂತೋಷನ್ ಟೀಮ್. ಸಂತೋಷ ಮತ್ತು ಅವನ ಸಂಗಡಿಗರು ಬನ್ನಿ ಬನ್ನಿ.
ಬಾ. ಇದ್ರಲ್ಲಿ ಆಕೃತಿನ ಗುರುತಿಸೋರು ಯಾರು? ಹೇಳಿ. ನೀ ಇವನು ಆಕೃತಿ ಗುರುತಿಸಿದ್ರೆ ನೀನು ಆಕೃತಿಯಲ್ಲಿರೋ ಗುಣಲಕ್ಷಣಗಳನ್ನ ನೀನ್ ಹೇಳ್ಬೇಕು. ಈಗ ಹೇಳಿ, ಯಾರು ಅಂತ? ನೀನ್ ಆಕೃತಿಯನ್ನ ಗುರುತಿಸ್ತೀಯಾ? ನೀನು ಅದ್ರದ್ದು ಗುಣಲಕ್ಷಣ ಹೇಳ್ಬೇಕು, ಆಯ್ತಾ? ಸೊ ಅವನಿಗೆ ಕಣ್ಣಿಗೆ ಕಟ್ಟಿ. ಬಾ, ಈ ಕಡೆಗೆ ಬಾ. ಫಸ್ಟ್ ಎಲ್ಲ ಒಂದ್ಸತಿ ತೋರಿಸ್ಬೇಕಾಗಿತ್ತು ಯಾವ್ಯಾವ್ದು ಅಂತ. ಇರ್ಲಿ ಬಿಡು, ಇರ್ಲಿ. ತಗೋ, ಇಲ್ಲಿ ಸಾಕಷ್ಟಿದಾವೆ. ಟೇಬಲ್ ತೋರ್ಸು, ನೋಡ್ಕೊ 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 ನೋಡ್ಕೊ, ಆಯ್ತಾ? ಇದ್ರೊಳಗೆ ನಿನ್ಗೆ ಯಾವ್ದು ಬೇಕೋ ಅದನ್ನ ಮುಟ್ಟು. ನೋಡಿ, ಮುಟ್ಟಿ ನೋಡೋದನ್ನ. ಈ ಆಕೃತಿ ಯಾವುದು? ವೃತ್ತ. ಚಪ್ಪಾಳೆ ಹೊಡೀರಿ. ಈಗ ಇದು ವೃತ್ತ ಅಂತ ಹೇಳಿದಾನೆ. ಕಣ್ ತೆಗಿಯಪ್ಪ ನೋಡೋಣ. ಹಾ, ನೋಡಿದ್ಯಾ? ಇದು ಯಾವ ಆಕೃತಿ? ಸರಿ ಇದೆಯಾ? ಇದು ವೃತ್ತಾಕಾರದಲ್ಲಿದೆ, ಇದು ವೃತ್ತ. ಸೊ ಈಗ ಸಂತೋಷ ವೃತ್ತದ ಗುಣಲಕ್ಷಣಗಳನ್ನ ಒಂದೊಂದು ಹೇಳ್ತಾ ಹೋಗ್ತಾನೆ. ಸೊ ವೃತ್ತದಲ್ಲಿ ಯಾವ್ಯಾವ ಪರಿಕಲ್ಪನೆಗಳಿದಾವೆ? ಸೊ ವೃತ್ತವನ್ನ ಆವರಿಸ್ಕೊಂಡಿರ್ತಕ್ಕಂಥ ಈ ಒಂದು ಭಾಗವನ್ನ ನಾವೇನಂತೀವಿ? ವೃತ್ತದ ಪರಿಧಿ ಅಂತ ಕರಿತೀವಿ. ಏನಂತೀವಿ? ವೃತ್ತದ ಪರಿಧಿ ಅಂತ ಕರಿತೀವಿ. ಸೊ ಈ ವೃತ್ತದಲ್ಲಿ ಒಂದು ಮಧ್ಯದಲ್ಲಿ ಇರ್ತಕ್ಕಂಥ ಸ್ಥಿರ ಬಿಂದುವನ್ನ ನಾವು ಗುರುತಿಸ್ಕೊಂಡ್ರೆ ನಾವು ಅದನ್ನ ವೃತ್ತ ಕೇಂದ್ರ ಅಂತ ಕರಿತೀವಿ. ಏನಂತೀವಿ? ಇಟ್ಕೋ, ಗುಣಲಕ್ಷಣ ಹೇಳ್ಬೇಕಾಗಿರೋದು ನೀನೇ. ಈಗ ಅದನ್ನ ವೃತ್ತನ ಮಡ್ಚು, ಕರೆಕ್ಟ್ ಅರ್ಧಕ್ಕೆ ಮಡ್ಚು. ಹಾ, ಈಗ ನೋಡಿ, ವೃತ್ತವನ್ನ ಕರೆಕ್ಟ್ ಆಗಿ ಅರ್ಧಕ್ಕೆ ಮಡ್ಚಿದಾನೆ. ಮಡ್ಚಿದಾನ? ಇದನ್ನ ಏನಂತೀವಿ? ಅರ್ಧ. ಏನಂತೀವಿ? ಇದನ್ನ ವೃತ್ತವನ್ನ ಎಲ್ಲಿ ಕರೆಕ್ಟ್ ಮಧ್ಯಕ್ಕೆ ಮಡ್ಚ್ತೀವಲ್ಲ, ಈ ಒಂದು ರೇಖೆಯನ್ನ ನಾವು ವ್ಯಾಸ ಅಂತ ಕರಿತೀವಿ. ಏನಂತೀವಿ? ವ್ಯಾಸ. ಮತ್ತು ವೃತ್ತ ಕಂಸದಿಂದ ಆವೃತವಾಗಿರ್ತಕ್ಕಂಥ ಈ ಪ್ರದೇಶವನ್ನ ನಾವು ವೃತ್ತಖಂಡಗಳು ಅಂತ. ಹಾಗಾದ್ರೆ ಒಂದು ವೃತ್ತದೊಳಗೆ ಎಷ್ಟು ಅರ್ಧ ವೃತ್ತಖಂಡಗಳು ಸಿಗ್ತವೆ ನಮ್ಗೆ? ಎಷ್ಟು ಅರ್ಧ ವೃತ್ತಖಂಡಗಳಿದಾವೆ? ಎಷ್ಟಿದಾವೆ? ಈ ಎರಡು ಸಮಭಾಗಗಳಿದಾವೆ. ಈ ಅರ್ಧ ವೃತ್ತಖಂಡಗಳೆರಡು ಪರಸ್ಪರ ಏನಾಗಿರ್ತವೆ? ಸಮ. ಈ ತರ ಈ ವೃತ್ತದಲ್ಲಿ ಇನ್ನೂ ಸಾಕಷ್ಟು ಪರಿಕಲ್ಪನೆಗಳಿದಾವೆ. ವೃತ್ತದಲ್ಲಿ ತ್ರಿಜ್ಯ ಬರುತ್ತೆ, ವೃತ್ತದಲ್ಲಿ ವ್ಯಾಸ ಬರುತ್ತೆ, ವೃತ್ತದಲ್ಲಿ ಕಂಸ ಬರುತ್ತೆ. ಹಾಗೆ ಈ ವೃತ್ತವನ್ನ ಇಷ್ಟಕ್ಕೆ ನಾವು ಮಡ್ಚಿದ್ರೆ ಇದನ್ನ ನಾವು ಅಧಿಕ ವೃತ್ತಖಂಡ ಅಂತೀವಿ, ಇದನ್ನ ಲಘು ವೃತ್ತಖಂಡ ಅಂತೀವಿ. ಈ ಒಂದು ಭಾಗವನ್ನ ನಾವು ಜ್ಯಾ ಅಂತ ಕರಿತೀವಿ. ವೃತ್ತಗಳು ಪಾಠ ಮಾಡ್ಬೇಕಾದ್ರೆ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀವಿ. ಸೊ ಗೊತ್ತಾಯ್ತಾ ಮಕ್ಕಳೇ ಇದು ವೃತ್ತ ಅಂತ? ಸರಿ. ಸೊ ಸಂತೋಷ ಮತ್ತೆ ಮಾತೇಶ ಇಬ್ಬರಿಗೂ ಒಂದು ಚಪ್ಪಾಳೆ ಹೊಡೀರಿ ಜೋರ.
ಬಡ್ಡಿ ಪೈದಿಂಗ್ ಕರೆಯೋಣ. ಈಗ ಈ ಕಡೆ ಭಾಗಕ್ಕೆ ಹೋಗೋಣ. ಸೊ ಈ ಕಡೆ ಐಶ್ವರ್ಯ ಮತ್ತು ಟೀಮ್ ಬನ್ನಿ. ಆಕೃತಿ ಯಾರು ಗುರುತಿಸ್ತೀರಾ? ಗುಣಲಕ್ಷಣ ಯಾರು ಹೇಳ್ತೀರಾ? ಆಕೃತಿ ಗುರುತಿಸ್ತೀಯಾ? ಬಾ, ತಗೋ, ಬಟ್ಟೆ ತಗೋ, ಕಟ್ಟು. ಇದು ನೋಡ್ಕೊ, ಇರು, ಫಸ್ಟ್ ನೋಡ್ಕೊ. ಇಲ್ಲಿ ಇದ್ರೊಳಗೆಲ್ಲ ನೋಡ್ಕೊ, ನೀನ್ ಯಾವ್ದು ತಗೋಬೇಕು ಅಂತಂದು ಎಲ್ಲಿಂದ ಎಲ್ಲಿವರೆಗೂ ನೋಡಿ. ಇದು ಇದೆ, ಇದಿದೆ, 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 ಇದ್ರೊಳಗಿದಾವೆ, ಸಾಕಷ್ಟು ಇದಾವೆ ನೋಡಿ ಇದ್ರೊಳಗೆ. ಆಯ್ತಾ? ಇಲ್ಲೆಲ್ಲ ಸಾಕಷ್ಟು ಇದಾವೆ. ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೋ. ಓಕೆ, ಐಶ್ವರ್ಯ ಬಟ್ಟೆ ಕಟ್ತಾ ಇದ್ದಾಳೆ. ಅವಳು ಅದ್ರದ್ದು ಗುಣಲಕ್ಷಣಗಳನ್ನ ಹೇಳ್ತಾಳೆ. ವರ್ಷ ಆಕೃತಿ ಯಾವುದು ಅಂತ ಗುರುತಿಸ್ತಾಳೆ. ಹರ್ಷ ಯಾವ ಯಾವ ತಗೋತಾಳೆ, ವರ್ಷ ಯಾವ್ದು ತಗೋತಾಳೆ ಅಂತ ನೋಡೋಣ. ನೋಡಮ್ಮ, ಎಲ್ಲ ನೋಡು, ಒಂದ್ ಕಡೆಯಿಂದ ಮುಟ್ಟು, ಎಲ್ಲವೂ ಸ್ಪರ್ಶ ಮಾಡ್ಕೊ. ಯಾವ್ಯಾವ ಆಕೃತಿಗಳು ಎಲ್ಲ ಟಚ್ ಮಾಡ್ಕೊ. ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೋ. ಯಾವ್ದೋ ತಗೊಂಡು ಸ್ವೀಟ್ ತಗೊಂಡಿದ್ದಾಳೆ. ತೋರ್ಸು, ನೋಡಮ್ಮ, ಮುಟ್ಟು, ಮುಟ್ಟಿ ನೋಡೋದು.
ಇದೊಂದು ವಜ್ರಾಕೃತಿ.
ಅದು ವಜ್ರಾಕೃತಿ ಅಂತ ಇದ್ದಾಳೆ. ಚಪ್ಪಾಳೆ ಹೊಡಿರಿ. ಇದು ವಜ್ರಾಕೃತಿ ಹೌದು ಅಲ್ವೋ ಅಂತ ಕೇಳೋಣ. ಕಣ್ ಬಿಚ್ಚ ಮೇಲೆ ತೆಗೆಮ್ಮ, ಬಟ್ಟೆ ತೆಗೆಮ್ಮ. ಹಾ, ನೋಡು, ನೀನ್ ಹೇಳಿರೋದು ಯಾವ್ದು ಅಂತ ಇಟ್ಕೋ ಕೈಯಲ್ಲಿ. ಹಾ, ನೋಡು, ಇದು ವಜ್ರಾಕೃತಿನಾ? ಇದು ಒಂದು ವಜ್ರಾಕೃತಿ. ಸೊ ಇದ್ರ ಯಾಕೆ ವಜ್ರಾಕೃತಿ, ಅವಳು ಯಾವ ತರ ಗುರುತಿಸಿದ್ಲು? ಐಶ್ವರ್ಯ, ಈ ಕಡೆ ಬಾ.
ಇದರಲ್ಲಿ ನಾಲ್ಕು ಬಾಹುಗಳಿದ್ದಾವೆ.
ನಾಲ್ಕು ಬಾಹುಗಳಿದಾವೆ.
ನಾಲ್ಕು ಶೃಂಗ ಬಿಂದುಗಳಿವೆ.
ನಾಲ್ಕು ಶೃಂಗ ಬಿಂದುಗಳಿದಾವೆ.
ನಾಲ್ಕು ಕೋನಗಳು ಇದ್ದಾವೆ.
ನಾಲ್ಕು ಕೋನಗಳಿದಾವೆ.
ಈ ಆಕೃತಿಯನ್ನು ವಜ್ರಾಕೃತಿ ಅಂತ.
ಅಷ್ಟಿದ್ಬಿಟ್ರೆ ನಾವು ಅಷ್ಟಿದ್ರೆ ನಾವು ಅದನ್ನ ವಜ್ರಾಕೃತಿ ಅಂತೀವ? ನಾಲ್ಕು ಬಾಹುಗಳು, ನಾಲ್ಕು ಕೋನಗಳು, ನಾಲ್ಕು ಶೃಂಗ ಬಿಂದುಗಳಿದ್ದ ಎರಡು ಕರ್ಣಗಳಿಂದ ಆಯ್ತು, ಸರಿನೇ.
ಎರಡು ಕರ್ಣಗಳು.
ಅಷ್ಟಿದ ತಕ್ಷಣ ಅದು ವಜ್ರಾಕೃತಿನ? ವಜ್ರಾಕೃತಿ ಅಂತ ಅನ್ಬೇಕು ಅಂತಂದ್ರೆ ನಾಲ್ಕು ಬಾಹುಗಳು, ನಾಲ್ಕು ಕೋನಗಳು, ನಾಲ್ಕು ಕರ್ಣಗಳು ಇದ್ರೆ ನಾನು ಇನ್ನೊಂದು ಯಾವ್ದು ಆಯತ ತಗೋತೀನಿ. ನಾನು ಆಯತ ಅಂತೀನಿ. ಈಗ ನೀನ್ ಹೇಳಿದ್ದು ಗುಣಲಕ್ಷಣಗಳನ್ನ ತಗೊಂಡ್ರೆ ವಿಶೇಷವಾಗಿ ನೀನು ಇದನ್ನೇ, ಇದು ಯಾಕೆ ವಜ್ರಾಕೃತಿ ಅಂತ ಕರೆದೆ? ನಾಲ್ಕು ಬಾಹು ಇದ್ದ ತಕ್ಷಣ ಅದು ವಜ್ರಾಕೃತಿ ಆಗತ್ತಾ? ನಾಲ್ಕು ಬಾಹು ಇದ್ರೆ ನಾನು ಜನರಲ್ ಆಗಿ ಅದನ್ನ ಒಂದು ಚತುರ್ಭುಜ ಅಂತ ಕರಿತೀನಿ. ಹಾ,
ಇದು.
ವರ್ಷ ಕೊಡು. ಯಾಕೆ ಅದನ್ನ ನೀನು ವಜ್ರಾಕೃತಿ ಅಂತಾನೆ ಕರೆದೆ? ಅದು ಒಂದು ಚತುರ್ಭುಜ ಅಂತ ಹೇಳ್ಬೋದಾಗಿತ್ತು. ಚತುರ್ಭುಜದಲ್ಲಿ ಇನ್ನೂ ಬೇರೆ ಬೇರೆ ವಿಧಗಳಿದಾವೆ. ಆಯತ ಅನ್ಬೋದಾಗಿತ್ತು, ಚೌಕ ಅನ್ಬೋದಿತ್ತು. ಹಾ, ಕೊಡಿ, ಇರ್ಲಿ, ತೊಂದರೆ ಇಲ್ಲ. ಇದು ಯಾಕೆ ವಜ್ರಾಕೃತಿ ಅಂತ ನಾನೇ ಹೇಳ್ತೀನಿ. ಯಾರಾದ್ರೂ ಹೇಳ್ತೀರಾ ಆಡಿಯನ್ಸ್? ಕೆಳಗಡೆ ಕೂತ್ಕೊಂಡಿರೋರು ಹೇಳಿ ಯಾರಾದ್ರೂ ಒಬ್ರು. ಕರ್ಣಗಳು ಪರಸ್ಪರ ಲಂಬ. ಹಾಗೆ ವಜ್ರಾಕೃತಿಯ ಎಲ್ಲಾ ಬಾಹುಗಳು ಸಮವಾಗಿರ್ತವೆ. ಗೊತ್ತಾಯ್ತಾ? ಆ ಚೌಕದಲ್ಲಿ ಕೂಡ ಚೌಕದ ಎಲ್ಲಾ ಬಾಹುಗಳು ಸಮವಾಗಿರ್ತವೆ, ವಜ್ರಾಕೃತಿಯಲ್ಲೂ ಸಹ ಎಲ್ಲಾ ಬಾಹುಗಳು ಸಮವಾಗಿರ್ತವೆ. ಅದ್ರ ಜೊತೆಗೆ ವಜ್ರಾಕೃತಿಯಲ್ಲಿ ನಾವು ಕರ್ಣಗಳನ್ನ ಏನಾದ್ರೂ ಹೇಳಿದ್ರೆ ಕರ್ಣಗಳು ಪರಸ್ಪರ ಲಂಬವಾಗಿ ಅರಳಿಸುತ್ತವೆ. ಹಾಗಾಗಿ ಇದನ್ನ ನಾವು ಚೌಕ ಅಂತ ಕರೆಯೋದಿಲ್ಲ, ಇದನ್ನ ನಾವೇನಂತೀವಿ? ವಜ್ರಾಕೃತಿ. ಆಮೇಲೆ ಅದ್ರ ಶೇಪ್ ನೋಡಿ ಹೇಗಿದೆ ಅಂತ ನೋಡಿದ ತಕ್ಷಣನೇ ಇದು ವಜ್ರಾಕಾರದಲ್ಲಿ ಇದೆ, ವಜ್ರಾಕೃತಿ. ಓಕೆ, ಸೊ ಐಶ್ವರ್ಯ ಮತ್ತೆ ವರ್ಷನ್ಗೆ ಎಲ್ಲರೂ ಚಪ್ಪಾಳೆ ಹೊಡಿ. ಸರಿ, ಹೋಗ್ಬಿಡಿ. ಈ ತರ ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಎರಡು ಆಯಾಮದ ಆಕೃತಿಗಳು, ಅವನ್ನ ನಾವು ಸಮತಲ ಆಕೃತಿಗಳು ಅಂತ ಕರಿತೀವಿ. ಸಮತಲ ಆಕೃತಿಗಳಲ್ಲಿ ಅತ್ಯಂತ ಚಿಕ್ಕ ಸಮತಲಾಕೃತಿ ಇದು. ಯಾವ್ದಿದು? ತ್ರಿಭುಜ. ಇದು ಯಾವ್ದಿದು? ಆಯತ. ಇದು ಏನಿದು? ಚೌಕ. ಇಲ್ಲಿ ನೋಡಿ, ಇದು ಏನಿದು? ಟ್ರಾಪಿಜಿಯ. ಇಲ್ಲಿ ನೋಡಿ, ಇದು ಪಂಚಭುಜಾಕೃತಿ. ನೆಕ್ಸ್ಟ್ ನೋಡಿ, ಇಲ್ಲಿ ನಿಮ್ಗೆ ಕಾಣಿಸಲ್ಲ, ನಾನ್ ಬೇಕಾದ್ರೆ ಬಾಹುಗಳನ್ನ ಗುರುತಿಸ್ತಾ ಹೋಗ್ತೀನಿ. ನೋಡಿ, ಎಣಿಸ್ಕೊಳ್ಳಿ.
1, 2, 3, 4, 5, 6.
ಸೊ ಇದು ಒಂದು ಷಡ್ಭುಜಾಕೃತಿ. ಇದು ಒಂದು ಚೌಕ. ಇದು ಒಂದು ಇದು ಹಪ್ಪಳ, ಇದು ಒಂದು ವೃತ್ತ. ಸೊ ಈ ರೀತಿಯಾಗಿ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಸಾಕಷ್ಟು ತಿಂಡಿ ತಿನಿಸುಗಳು ಅಥವಾ ಇನ್ನು ಬೇರೆ ಬೇರೆ ವಸ್ತುಗಳಲ್ಲಿ ರೇಖಾಕೃತಿಗಳಿರೋದನ್ನ ನಾವು ನೋಡಬಹುದಾಗಿದೆ. ಸೊ ಅಂಥ ರೇಖಾಕೃತಿಗಳನ್ನ ನೀವು ಪ್ರತಿನಿತ್ಯ ಜೀವನದಲ್ಲಿ ಸಾಕಷ್ಟು ವಸ್ತುಗಳನ್ನ ಈ ಆಕಾರದಲ್ಲಿರ್ತಕ್ಕಂಥವನ್ನ ನೋಡ್ತಾ ಇರ್ತೀರಾ. ಅದು ಯಾವ ಆಕೃತಿ ಅನ್ನೋದು ನಿಮ್ಗೆ ಗುರುತಿಸೋದಕ್ಕೆ ಬರಬೇಕು. ಸೊ ಅಮ್ಮ ಮನೆಯಲ್ಲಿ ದಿನಾ ರೊಟ್ಟಿ ಮಾಡ್ತಾ ಇರ್ತಾರೆ ನೋಡಿ. ಈ ರೊಟ್ಟಿ ಒಳಗೆ ಎಲ್ಲಾದ್ರೂ ಒಂಚೂರು ಏನಾದ್ರೂ ಅಂಕು ಡೊಂಕಾಗಿದೆಯಾ ಅಂತ ನೋಡಿ. ಆದ್ರೆ ಇದು ಅಮ್ಮಂಗೆ ಗೊತ್ತಾ ಇದು ಒಂದು ವೃತ್ತ ಅಂತ? ಇಲ್ಲ. ಸೊ ನೀವು ಅಮ್ಮಂಗೆ ಹೇಳ್ಕೊಡ್ತೀರಾ ಇದು ಒಂದು ವೃತ್ತ, ರೊಟ್ಟಿಯೇ ವೃತ್ತ. ರೊಟ್ಟಿ ಯಾವ ಆಕಾರದಲ್ಲಿರುತ್ತೆ? ಸೊ ನಮ್ಮ ಎಲ್ಲ ವಿದ್ಯಾರ್ಥಿಗಳು ರೊಟ್ಟಿಯನ್ನ ಸೊ ಈ ಆಕಾರದಲ್ಲಿ ಕಟ್ ಮಾಡ್ಕೊಂಡ್ ಬಂದಿದ್ದಾರೆ. ಇದು ನೋಡಿ ಅಂಡಾಕಾರದಲ್ಲಿದೆ, ಎಲಿಪ್ಸ್ ಅಂತ ಕರಿತೀವಿ. ಇದು ಕೂಡ ರೊಟ್ಟಿ ಮಾಡ್ಬಿಟ್ಟು ಇದನ್ನ ಕಟ್ ಮಾಡಿರೋದು, ನಮ್ಮ ಸ್ಟೂಡೆಂಟ್ಸೇ ಮಾಡ್ಕೊಂಡ್ ಬಂದಿರೋದು. ಸೊ ನೋಡಿ ಇವೆಲ್ಲ ಇದು ರೊಟ್ಟಿಯಲ್ಲೇ ಮಾಡಿರ್ತಕ್ಕಂಥದ್ದು. ಸೊ ಹಾಗೆ ಮಕ್ಕಳು ತಿಂತಕ್ಕಂಥ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ನೋಡಿ, ಇದರ ಆಕಾರ ಯಾವುದು? ಚೌಕಾಕಾರದಲ್ಲಿದೆ, ಹೌದಾ? ಸೊ ಇದು ನೋಡಿ, ಆಲ್ಕೋವಾ ಅಂತ ತಿಂತೀರಾ ನೀವು. ಸೊ ಇದು ಯಾವ ಆಕಾರದಲ್ಲಿದೆ? ಇಲ್ಲಿ ನೋಡಿ, ಇದು ಕ್ಯಾಡ್ಬರೀಸ್ ಒಂದು ಚಾಕ್ಲೇಟ್ ತಗೊಂಡಿದ್ದೀರಾ ನೀವು, ಅದ್ರಲ್ಲಿ ಒಂದು ಪೀಸ್, ಒಂದು ತುಣುಕು ಇಟ್ಟಿದ್ದಾಳೆ. ಇದು ಯಾವ ಆಕಾರದಲ್ಲಿದೆ? ಇದು ಆಯತಾಕಾರದಲ್ಲಿ. ಸೊ ಈ ತರ ನಿತ್ಯ ಜೀವನದಲ್ಲಿ ಸಾಕಷ್ಟು ವಸ್ತುಗಳು ನಮ್ಮ ಗಣಿತದಲ್ಲಿರ್ತಕ್ಕಂಥ ರೇಖಾಕೃತಿಗಳನ್ನ ಹೋಲ್ತಾ ಇರ್ತವೆ. ಸೊ ಅದನ್ನ ನೀವು ಗುರುತಿಸುವಂತ ಒಂದು ಶಕ್ತಿಯನ್ನ ನೀವು ಬೆಳೆಸ್ಕೋಬೇಕಾಗತ್ತೆ, ಅದನ್ನ ಅನ್ವಯ ಮಾಡ್ಕೋಬೇಕಾಗತ್ತೆ. ಅದನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಗಣಿತ ಯಾವುದೇ ಕಾರಣಕ್ಕೂ ಕಷ್ಟ ಅಲ್ಲ, ಗಣಿತ ತುಂಬಾ ಸುಲಭ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಸೊ ಈ ದಿನ ಒಟ್ಟಾರೆಯಾಗಿ ನಾವು ಆರಂಭಿಕ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಕಲಿಕಾಫಲ 14N ಅದರಲ್ಲಿ ಎರಡು ಆಯಾಮದ ಆಕೃತಿಗಳಾಗಿರ್ತಕ್ಕಂತಹ ತ್ರಿಭುಜ, ಆಯತ, ಚೌಕ, ವೃತ್ತ, ಅಂಡಾಕಾರ, ಸೊ ಇತ್ಯಾದಿ ಇರ್ತಕ್ಕಂಥ ರೇಖಾಕೃತಿಗಳನ್ನ ನಾವು ಗುರುತಿಸಿದ್ವಿ. ಹಾಗೆ ಆ ಆಕೃತಿಗಳಿಗೆ ಸಂಬಂಧಿಸಿದಂತೆ ಕೆಲವೊಂದಷ್ಟು ಮಾಹಿತಿಗಳನ್ನ, ಗುಣಲಕ್ಷಣಗಳನ್ನು ಸಹ ನಾವು ತಿಳ್ಕೊಂಡ್ವಿ. ಅರ್ಥ ಆಯ್ತಾ ಮಕ್ಕಳೇ? ಸೊ ಈ ಒಂದು ತರಗತಿಯನ್ನ ಎಲ್ಲರೂ ವೀಕ್ಷಣೆ ಮಾಡಿದ್ದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು.